ನೋಡಿ ವಿದ್ಯಾರ್ಥಿಗಳೇ, ಈಗ ಆಲ್ರೆಡಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ BCM ಹಾಸ್ಟೆಲ್ಗೆ ಆನ್ಲೈನ್ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಪ್ರಾರಂಭವಾಗಿದೆ ಪೋಸ್ಟ್ ಮೆಟ್ರಿಕ್ದು. ಈಗ ಭಾಳಷ್ಟು ವಿದ್ಯಾರ್ಥಿಗಳು ಪ್ರಶ್ನೆ ಕೇಳ್ತಾ ಇದ್ದಾರೆ, ಸರ್ ಹಾಸ್ಟೆಲ್ ಅರ್ಜಿ ಸಲ್ಲಿಸಿದ ನಂತರ ಏನು ಮಾಡಬೇಕು ಅಂತ. ನೋಡಿ ವಿದ್ಯಾರ್ಥಿಗಳೇ, ಹಾಸ್ಟೆಲ್ ಅರ್ಜಿ ಸಲ್ಲಿಸಿದ ನಂತರ ಇಲ್ಲಿ ನಾವು ತಿಳಿಸುವ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಹತ್ತಿರದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ತಾಲೂಕು ಆಫೀಸು ಅಂತಲೂ ಕರೀತಾರೆ, BCM office ಅಂತಲೂ ಕರೀತಾರೆ ಮತ್ತು ತಾಲೂಕು ಹಿಂದುಳಿದ ವರ್ಗಗಳ ವಿಸ್ತರಣಾಧಿಕಾರಿಗಳ ಕಾರ್ಯಾಲಯ ಅಂತಲೂ ಕೂಡ ಕರೀತಾರೆ. ಮೂರು ಒಂದೇ. ಇಲ್ಲಿ ಹೋಗಿ ಇಲ್ಲಿ ನಾವು ತಿಳಿಸುವ ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡಬೇಕು. ನೋಡಿ ವಿದ್ಯಾರ್ಥಿಗಳೇ, ನಿನ್ನೆ ಒಬ್ಬ ವಿದ್ಯಾರ್ಥಿನಿ ಒಂದು ಪ್ರಶ್ನೆ ಕೇಳಿದ್ರು. ಅದೇನೆಂದರೆ, ಸರ್ ನಮಗೆ ಈ ಒಂದು ಡಾಕ್ಯುಮೆಂಟ್ಸ್ಗಳಿಗೆ ಅಟೆಸ್ಟೆಡ್ ಮಾಡಿಸ್ಬೇಕಾ ಅಂತ ಕೇಳಿದ್ರು. ನೋಡಿ ವಿದ್ಯಾರ್ಥಿಗಳೇ, ಅದರದ್ದು ಯಾವುದೇ ರೀತಿ ರಿಕ್ವೈರ್ಡ್ ಇಲ್ಲ, ಅಟೆಸ್ಟೆಡ್ ಮಾಡಿಸುವ ಅವಶ್ಯಕತೆ ಇಲ್ಲ. ಒಂದು ವೇಳೆ ನೀವು ತಾಲೂಕು ಆಫೀಸ್ಗೆ ಡಾಕ್ಯುಮೆಂಟ್ಸ್ ಕೊಡೋಕೆ ಹೋದಾಗ ಅವ್ರೇನಾದ್ರು ಅಟೆಸ್ಟೆಡ್ ಬೇಕಂದರೆ ನೀವು ಯಾವ ಕಾಲೇಜಿನಲ್ಲಿ ಓದ್ತಾ ಇದ್ದೀರಲ್ಲ ಆ ಕಾಲೇಜಿನ ಒಂದು ಪ್ರಾಂಶುಪಾಲರ ಅಥವಾ ಪ್ರಿನ್ಸಿಪಾಲರ ಅಟೆಸ್ಟೆಡ್ ಮಾಡಿಸ್ಕೊಂಡು ನೀವು ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡಿ. ಈ ಡಾಕ್ಯುಮೆಂಟ್ಸ್ಗಳನ್ನು ಎಲ್ಲಿ ಸಬ್ಮಿಟ್ ಮಾಡಬೇಕಪ್ಪ ಅಂದರೆ, ನೋಡಿ ವಿದ್ಯಾರ್ಥಿಗಳೇ, ಈಗ ಉದಾಹರಣೆಗೆ ನಮ್ಮದು ಯಲಬುರ್ಗಾ ತಾಲೂಕು, ವಿದ್ಯಾರ್ಥಿ ಕೊಪ್ಪಳದಲ್ಲಿ ಓದ್ತಾ ಇದ್ದಾನೆ. ಆಗ ನೀವು ಅರ್ಜಿ ಹಾಕಿದಾಗ ಕೊಪ್ಪಳ ತಾಲೂಕು ಆಫೀಸ್ ಅಂದರೆ ಕೊಪ್ಪಳ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ತಾಲೂಕು ಆಫೀಸಿಗೆ ಕೊಡಬೇಕು, ಯಲಬುರ್ಗಾ ಆಫೀಸಿಗೆಲ್ಲ. ಯಾಕಂದರೆ ನೀವು ಎಲ್ಲಿ ಕಾಲೇಜ್ ಓದ್ತಾ ಇರ್ತೀರೋ ಅಲ್ಲಿರ್ತಕ್ಕಂಥ ತಾಲೂಕು ಆಫೀಸಿಗೆ ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಬನ್ನಿ, ಅದಾಗರೆ ಡಾಕ್ಯುಮೆಂಟ್ಸ್ಗಳು ಯಾವ್ಯಾವು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ವಿದ್ಯಾರ್ಥಿಗಳೇ, ಅರ್ಜಿ ಫಾರ್ಮ್ ಅಂದರೆ ಆನ್ಲೈನ್ ಅರ್ಜಿ ಹಾಕಿದ ನಂತರ ಬರ್ತಲ್ಲ ಒಂದು ಅರ್ಜಿ ಫಾರ್ಮು, ನಿಮ್ಮ SSLC marks card ಅಂದರೆ 10ನೇ ತರಗತಿ ಅಂಕಪಟ್ಟಿ, PUC marks card, second PUC marks card, Aadhaar card ವಿದ್ಯಾರ್ಥಿದು ತಂದೆ ಮತ್ತು ತಾಯಿದು. ಒಂದು ವೇಳೆ ತಂದೆ ತಾಯಿ ತಂದೆ ಅಥವಾ ತಾಯಿ ಯಾರಾದರೂ ಒಬ್ಬರು ಮರಣ ಹೊಂದಿದ್ದರೆ ಒಬ್ರದ್ದು ಕೊಟ್ಟರು ನಡೆಯುತ್ತೆ, ತಂದೆ ಅಥವಾ ತಾಯಿ ಯಾರಾದರೂ ಕೊಟ್ಟರು ನಡೆಯುತ್ತೆ, ಅಥವಾ ಪೋಷಕರದ್ದು ಕೊಟ್ಟರು ನಡೆಯುತ್ತೆ. ವಿದ್ಯಾರ್ಥಿಯ bank passbook, college fee receipt, ಇದು ಮಾತ್ರ ಕಡ್ಡಾಯ. ನೀವು ಯಾವ ಕಾಲೇಜಿನಲ್ಲಿ ಓದ್ತಾ ಇದ್ದರೆ ಆ ಕಾಲೇಜಿನ ಒಂದು ಫೀ ರಿಸಿಪ್ಟನ್ನು ಕೊಡಬೇಕಾಗುತ್ತೆ. ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಎರಡೂ ಕೊಡಬೇಕಾಗುತ್ತೆ. ನೋಡಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದರ ವಿದ್ಯಾರ್ಥಿಗಳಿಗೆ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಬೇರೆ ಬೇರೆ ಇರುತ್ತೆ. ಉಳಿದೆಲ್ಲ ವಿದ್ಯಾರ್ಥಿಗಳಿಗೆ ಅಂದರೆ 2A, 3A, 3B, 2B ಎಲ್ಲ ವಿದ್ಯಾರ್ಥಿಗಳಿಗೆ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಒಂದೇ ಇರುತ್ತೆ. ಅವ್ರು ಅಟ್ಯಾಚ್ ಮಾಡಿಕೊಡ್ಬೇಕು ಮತ್ತು 4 ಫೋಟೋ ಬೇಕು. ಒಂದು ವೇಳೆ ಸಿಂಗಲ್ ಪೇರೆಂಟ್ ಇದ್ದರೆ ಈ ವರ್ಷದಿಂದ ವಿದ್ಯಾರ್ಥಿಗಳಿಗೆ ಒಂದು ರಿಸರ್ವೇಷನನ್ನು ಕೊಟ್ಟಿದ್ದಾರೆ. ಸಿಂಗಲ್ ಪೇರೆಂಟ್ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೆಲೆಕ್ಷನ್ನಲ್ಲಿ ಮೀಸಲಾತಿದೆ. ಹಾಗಾಗಿ ನೀವೇ ಮಾಡಿ, ನಿಮ್ಮ ಒಂದೇಳೆ ತಂದೆ ಅಥವಾ ತಾಯಿ ಯಾರಾದರೂ ಒಬ್ಬರು ಮರಣ ಹೊಂದಿದ್ದರೆ ಅವರ ಒಂದು ಮರಣ ಪ್ರಮಾಣಪತ್ರವನ್ನು ನೀವು ಅಟ್ಯಾಚ್ ಮಾಡಿದ್ದೆ ಆದಲ್ಲಿ ನಿಮಗೆ ಸಿಂಗಲ್ ಪೇರೆಂಟ್ ಕೋಟಾದಲ್ಲಿ ನಿಮಗೆ ಹಾಸ್ಟೆಲ್ ಸ್ಯಾಂಕ್ಷನ್ ಆಗುತ್ತೆ. ಅದಕ್ಕಾಗಿ ನೀವು ವಿದ್ಯಾರ್ಥಿಗಳು ತಂದೆ ಅಥವಾ ತಾಯಿ ಯಾರಾದರೂ ಮರಣ ಹೊಂದಿದ್ದರೆ ಅವರ ಸಿಂಗಲ್ ಪೇರೆಂಟ್ ಅಂತಂದೇಳಿ ನಿಮ್ಮ ತಂದೆ ಅಥವಾ ತಾಯಿ ಯಾರಾದರೂ ಮರಣ ಹೊಂದಿದವರು ಒಂದು ಮರಣ ಪ್ರಮಾಣಪತ್ರನ ಅಟ್ಯಾಚ್ ಮಾಡಿ ನಿಮಗೆ ಹಾಸ್ಟೆಲ್ ಈಸಿಯಾಗಿ ಸೆಲೆಕ್ಟ್ ಆಗುತ್ತೆ. ಇನ್ನು ವಿದ್ಯಾರ್ಥಿ ದೈಹಿಕ ಅಂಗವಿಕಲತೆ ಹೊಂದಿದ್ದರೆ ಅದು ದೈಹಿಕ ಅಂಗವೈಕಲ್ಯ ಪ್ರಮಾಣಪತ್ರ ಅಂದರೆ ಒಂದು UDID card ಅಂತ ಕರಿತೀವಿ. ಆ ಕಾರ್ಡನ್ನ ಜೆರಾಕ್ಸ್ ಮಾಡಿ ಹಚ್ಚಬೇಕು. ಇನ್ನು ರೇಷನ್ ಕಾರ್ಡ್ ಇದ್ದರೆ ನಡೆಯುತ್ತೆ, ಇಲ್ಲಾಂದರೆ ನಡೆಯುತ್ತೆ. ಇದ್ದರೆ ಅಟ್ಯಾಚ್ ಮಾಡೋದು ಒಳ್ಳೆಯದು. ಇನ್ನು ಕಾಲೇಜ್ ದೃಢೀಕರಣ ಪತ್ರವನ್ನು ಕೂಡ ನೀವು ಕೊಡಬೇಕಾಗುತ್ತೆ. ಇದು ಕಡ್ಡಾಯವೇನಲ್ಲ, ಬಟ್ ಕೇಳ್ತಾರೆ. ಯಾಕಂದರೆ ನೀವು ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿಸಿದ ಅನ್ನೋಕ್ಕೆ ಪ್ರೂಫ್ ಅದೇ ಆಗಿರುತ್ತೆ. ಕಾಲೇಜ್ ದೃಢೀಕರಣ ಪತ್ರ ಮತ್ತು ಕಾಲೇಜ್ ಫೀ ರಿಸಿಪ್ಟ್ ಇವೆರಡು ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಇದು ನೋಡಿ ವಿದ್ಯಾರ್ಥಿಗಳೇ, ಸಿಂಗಲ್ ಪೇರೆಂಟ್ ಮತ್ತು ದೈಹಿಕ ಅಂಗವಿಕಲ ಪ್ರಮಾಣಪತ್ರ ಇದು ಇದ್ದರೆ ಅಟ್ಯಾಚ್ ಮಾಡಿ, ನಿಮಗೆ ಭಾಳ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ನೀವು ಹಾಸ್ಟೆಲ್ ಸೆಲೆಕ್ಟ್ ಆಗೋಕ್ಕೆ ಭಾರಿ ಹೆಲ್ಪ್ಫುಲ್ ಆಗತಕ್ಕಂಥದ್ದು. ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಿ ನೀವು ತಾಲೂಕು ಆಫೀಸ್ಗೆ ಸಬ್ಮಿಟ್ ಮಾಡಿ. ನೋಡಿ ವಿದ್ಯಾರ್ಥಿಗಳು, ಎಲ್ಲ ಡಾಕ್ಯುಮೆಂಟ್ಸ್ಗಳು ಒಂದು ಸೆಟ್ಟನ್ನು ನಿಮ್ಮ ಬಳಿ ಇಟ್ಕೊಳ್ಳಿ. ಯಾಕಂದರೆ ನೀವು ಹಾಸ್ಟೆಲ್ ಸೆಲೆಕ್ಟ್ ಆದ ನಂತರ ನೀವು ಯಾವ ಹಾಸ್ಟೆಲ್ಗೆ ಅಡ್ಮಿಷನ್ ಮಾಡ್ಸೋಕೆ ಹೋಗ್ತೀರಲ್ಲ, ಅಲ್ಲಿ ಇದೆಲ್ಲ ಒಂದು ಸೆಟ್ಗಳನ್ನು ಕೂಡ ಅಲ್ಲಿ ಕೇಳ್ತಾರೆ, ನೀವು ಕೊಡಬೇಕಾಗುತ್ತೆ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಹಾಕಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, thank you for watching this video.